ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link Kannadaಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಇಂಡಿಪೆಂಡೆನ್ಸ್ ಡೇ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಿದ್ದೀರಿ ಅನ್ಕೊತೀನಿ. ಎಲ್ರಿಗೂ ಲೇಟೆಸ್ಟಾಗಿ ಮತ್ತೆ ಇನ್ನೊಂದು ಸಾರಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಯಾಕಂದರೆ ಅವತ್ತು ಒಂದು ದಿವಸ ಮಾಡ್ತೀವಿ, ಮತ್ತೆ ಮರೆತೋಗ್ತೀವಿ, ಮತ್ತು ಆಮೇಲೆ ಒಂದು ವರ್ಷದವರೆಗೂ ನಮಗೆ ನೆನಪೇ ಇರಲ್ಲ ಅಲ್ವಾ? ಸೊ ಒಂದು ಕೆಲವು ಜನ ಇದ್ದಾರೆ, ಫುಲ್ಲು ವರ್ಷ ಪೂರ್ತಿ ನಮ್ಮ ದೇಶ ನಮ್ಮ ಭಾರತ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಕೆಲವ್ರು ಜನ ಏನಂತ ಅಂದರೆ ನನಗೂ ನೆನಪಿರಲ್ಲ, ಹೇಳಬೇಕು ಅಂದರೆ ನನಗೂ ನೆನಪೇ ಇರಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ನೀವು ಇಷ್ಟೊಂದು ಆರಾಮಾಗಿ ಹುಷಾರಾಗಿ ಆರಾಮಾಗಿ ಕೂತಿದ್ದೀರಲ್ವಾ? ರೇಷನ್ ಕಾರ್ಡ್ದು ನಿಮ್ಗೇನು ಟೆನ್ಷನೇ ಇಲ್ಲ ಅನಿಸುತ್ತೆ. ನಿಜ ಹೇಳಬೇಕು ಅಂದರೆ ನಾನು ತುಂಬ ಜನಕ್ಕೆ ನೋಡ್ತಾ ಇದ್ದೀನಿ, ಏನು ಟೆನ್ಷನೇ ಇಲ್ಲ, ಅಯ್ಯೋ ಹೋದರೆ ಹೋಗಲಿ. ಇವಾಗ ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಯಿತು ಅಂದರೆ ಎಷ್ಟೊಂದು ಕಷ್ಟ ಅಂತ ನಿಮಗೆ ಗೊತ್ತಾ? ಒಂದು BPL card ನಾವು ಮಾಡಿಸ್ಕೋಬೇಕು ಅಂದರೆ ಎಷ್ಟು ಕಷ್ಟ ಅಂತ ಗೊತ್ತಾ? ಇರೋದನ್ನೇ ಉಳಿಸ್ಕೊಳ್ಳಿ, ಇರೋದನ್ನೇ ನೀವು ಕೇರ್ಲೆಸ್ ಮಾಡಬೇಡಿ. ನಾನು ಅಷ್ಟೊಂದು ನಿಮಗೆ ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಬಟ್ ಯಾರೂ ಇದು ಮಾಡಿಲ್ಲ ಅನಿಸುತ್ತೆ. ಬನ್ನಿ ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಬಗ್ಗೆ ಇವತ್ತು ಒಂದು ಇಂಪಾರ್ಟೆಂಟ್ ಅಪ್ಡೇಟ್, ಇಂಪಾರ್ಟೆಂಟ್ ನೋಟಿಫಿಕೇಷನ್ ಅಂತ ಹೇಳ್ಬೋದು. ಅದು ಹೇಳಕ್ಕೆ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ವೋಟರ್ ID ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಮತ್ತು ಸುಮಾರು ಯಾವುದೇ ಗೌರ್ಮೆಂಟ್ ಫೆಸಿಲಿಟೀಸ್ ಆಗಲಿ, ಯಾವುದೇ ಬಿಟ್ರೂ ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ನು ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಯಾವಾಗಲೂ ಪದೇ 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 ಹೇಳ್ತಾ ಇರ್ತೀನಿ, ನಿಮಗೂ ಇರಿಟೇಟ್ ಮಾಡ್ತಾ ಇರ್ತೀನಿ. ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮರಿಬೇಡಿ, ಹಿಟ್ ಮಾಡೋದನ್ನು ಮರಿಬೇಡಿ ಅಂತ. ಯಾಕಂದರೆ ನನ್ನ ಆಸೆ ಒಂದು ಚಿಕ್ಕ ಆಸೆ ಆಗಿರುತ್ತೆ, ನಾನು ಮಾಡೋ ವೀಡಿಯೋಸು ಫಸ್ಟು ನೀವುಗಳೇ ನೋಡಬೇಕು ಅಂತ. ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ. ಏನಾದರೂ ತಪ್ಪಾದರೆ ನಿಮ್ಮಿಂದ ಕ್ಷಮಿಸಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಪಟ್ ಅಂತ. ಬಟ್ ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ, ಅವರಿಗೆಲ್ಲ heartly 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 thank you so much ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಇನ್ನೂ ಏನೂ ಗೊತ್ತೇ ಇಲ್ಲ, ಆರಾಮಾಗಿ ಮನೆಯಲ್ಲಿ ಕೂತಿದ್ದಾರೆ. ಹೇಗೆ ಅಂತಂದರೆ ಅಟ್ಲೀಸ್ಟು ಗಂಡು ಮಕ್ಳಿಗಂತೂ ಅವ್ರಿಗೆ ಟೆನ್ಷನ್ ಇರುತ್ತೆ, ಹೊರಗಡೆ ಕೆಲಸ ಟೆನ್ಷನ್ ಇರುತ್ತೆ, ಓಡಾಡೋ ಟೆನ್ಷನ್ನು, ಅವ್ರಿಗೆ ಕೆಲಸ ಒತ್ತಡ ಅದೆಲ್ಲ ಇರುತ್ತೆ. ಬಟ್ ಹೆಣ್ಮಕ್ಳಿಗಂತೂ ಒಂದು ನಮ್ಮದು ರೇಷನ್ ಕಾರ್ಡು ನಮ್ಮದು ಕ್ಯಾನ್ಸಲ್ ಆಗುತ್ತೆ ಇವಾಗ, ಅದು ಒಂದು ಅಲರ್ಟ್ ಆಗಿದೆ, ನಾವು ಏನಾದರೂ ಮಾಡಬೇಕು ಅಂತ ತುಂಬ ಟೆನ್ಷನ್ ಇರಬೇಕು ಅಲ್ವಾ? ಏನಿದು ಆರಾಮಾಗಿ ಮನೇಲಿ ಕೂತಿದ್ದೀರಲ್ವ ನೀವೆಲ್ಲ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಬೇಜಾರು ಮಾಡ್ಕೋಬೇಡಿ. ಬಟ್ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಆರ್ಡ್ರ್ ಅಂದ್ಕೊಳ್ಳಿ, ರಿಕ್ವೆಸ್ಟ್ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಓಕೆನಾ? ರೇಷನ್ ಕಾರ್ಡ್ದು ಎಲ್ರಿಗೂ ಕ್ಯಾನ್ಸಲ್ ಆಗ್ತಾಯಿದೆ. ಎಲ್ಲರೂ ಒಂದು ಕಡೆಯಿಂದ right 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 ಹೋಗ್ತಾ ಇದೆ, ಕ್ಯಾನ್ಸಲ್ ಆಗ್ತಾನೇ ಇದೆ. ಸೊ ಹಾಗಾಗಿ ಯಾರು ಅಂದರೆ ಕ್ಯಾನ್ಸಲ್ ಅಂದರೆ ಹೇಗೆ ಅಂತಂದರೆ, ಫಸ್ಟು ಅಲರ್ಟ್ ಮಾಡ್ತಾ ಇದ್ದಾರೆ ಅವ್ರು ನಿಮಗೆಲ್ಲ. ಡೈರೆಕ್ಟ್ ಕ್ಯಾನ್ಸಲ್ ಮಾಡಿಲ್ಲ, ಅದು ಒಂದು ದೇವ್ರ ಪುಣ್ಯನೇ ಅಂದ್ಕೊಳ್ಳಿ ನೀವು. ಜಸ್ಟ್ ಒಂದು ಅಲರ್ಟ್ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಅದು ಯಾವುದೇ ಒಂದು ಮೆಸೇಜ್ ಆಗಲಿ, ವಾಟ್ಸಪ್ಪಲ್ಲಿ ಮೆಸೇಜ್ ಆಗಲಿ, ಮಾಮೂಲಿ ಮೆಸೇಜ್ ಆಗಲಿ ಬರಲ್ಲ ನಿಮಗೆ. ನೀವು ಸೊಸೈಟಿಗೆ ಏನು ಅಕ್ಕಿ ತೊಗೊಳಕ್ಕೆ ಹೋಗ್ತೀರಾ ಅಲ್ವಾ, ಸೊ ಅವ್ರಿಗೆ ನಿಮ್ಮದು ಲೀಸ್ಟ್ ಬಂದಿದೆ. ಆ ಲೀಸ್ಟು ನೋಡಿ ನೀವು, ನಿಮ್ಮದು ಲೀಸ್ಟ್, ಆ ಲೀಸ್ಟಲ್ಲಿ ನಿಮ್ಮದು ಹೆಸರಿದೆಯಾ ಅಂತ ನೋಡಿ ಫಸ್ಟು. ಅದು ಲೀಸ್ಟ್ ಇದ್ದರೆ ನೀವು ಯಾರು ನಿಮ್ಮ ಮನೇಲಿ IT pay ಮಾಡ್ತಾರೆ, GST pay ಮಾಡ್ತಾರೆ, ಅವ್ರದ್ದು ಹೆಸರು ತೆಗೆಸ್ಬಿಡಿ ಫಸ್ಟೇ. ನಿಮ್ಮದು ರೇಷನ್ ಕಾರ್ಡ್ ಉಳ್ಕೊಳ್ಳುತ್ತೆ, ಇಲ್ಲಾಂದರೆ ರೇಷನ್ ಕಾರ್ಡ್ ಢಮಾರ್ ಅಂತಲೇ ಅಂದ್ಕೊಳ್ಳಿ. ಇವಾಗ ಆಗಿರೋ APL card ನಿಮಗೆ ಗೃಹಲಕ್ಷ್ಮಿ ಬರಲ್ಲ, ವಿತ್ ರಿಟರ್ನ್ ಮತ್ತು ನಿಮಗೆ BPL ಆಗಬೇಕು ಅಂದರೆ ವರ್ಷಗಟ್ಟಲೆ ತೊಗೊಳುತ್ತೆ. First of all APL ಆಗಿದ್ದು BPL ಹೇಗೆ ಮಾಡ್ತೀರಾ ನೀವು? APLಗೆ ಅದು ಕ್ಯಾನ್ಸಲು ಮಾಡಲ್ಲ ಅವರು. ಕ್ಯಾನ್ಸಲ್ ಮಾಡಿದ್ದಿದ್ರೆ ಅಯ್ಯೋ ಕ್ಯಾನ್ಸಲ್ ಆಯಿತು ಬಿಡು, ಇನ್ನೂ ಒಂದು 5-6 ಸಾವಿರ ಇವಾಗೆಲ್ಲ ಬ್ರೋಕ್ರೇಜ್ ಎಲ್ಲ ನಡೀತಾ ಇದೆ, 5-6 ಸಾವಿರ ಕೊಟ್ಟರೆ ಸಾಕು ಇನ್ನೊಂದು ರೇಷನ್ ಕಾರ್ಡ್ ಬರುತ್ತೆ, ದುಡ್ಡಿನ ನಾವೇನು ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ ಅಂತ. ದುಡ್ಡು ಕೊಟ್ಟರೆ ರೇಷನ್ ಕಾರ್ಡ್ ಸಿಗಲ್ಲಮ್ಮ, ಯಾರಿಗೂ ಸಿಗಲ್ಲ ದುಡ್ಡು ಕೊಟ್ಟರೆ. ಸೊ ಹಾಗಾಗಿ ಇವಾಗ ಈ ಇರೋ ಸಿಚುವೇಷನಲ್ಲಿ ತುಂಬಾ ಕ್ರಿಟಿಕಲ್ ಆಗಿದೆ. ನೀವು ರೇಷನ್ ಕಾರ್ಡ್ ಸಿಗಬೇಕು ಅಂದರೆ ಖಂಡಿತ ಸಿಗಲ್ಲ. ಈ ಗೃಹಲಕ್ಷ್ಮಿ ಕಾಲದಲ್ಲಂತೂ ಸಿಗೋದೇ ಇಲ್ಲ. ಒಂದು ಹೆಸರು ಒಳ್ಳೆ ಕಾಲನೇ ಒಳ್ಳೆ ಈ ಟಾಪಿಕೇ ಸಿಕ್ತು ನೋಡಿ ನನಗೆ ಮಾತಾಡ್ತಾ ಮಾತಾಡ್ತಾ. ಇದು ಕಲಿಯುಗ ಇಲ್ಲ, ಗೃಹಲಕ್ಷ್ಮಿ ಯುಗ ಇದು, ಗೃಹಲಕ್ಷ್ಮಿ ಕಾಲ ಇದು ಹೇಳಬೇಕು ಅಂದರೆ. ಸೊ ಈ ಗೃಹಲಕ್ಷ್ಮಿ ಕಾಲದಲ್ಲಿ ನಿಮಗೆ ಸಿಗೋದೇ ಇಲ್ಲ BPL card. ನೀವು ಕನಸೇ ನೋಡಬೇಕು ಬರೇ. ಅದಕ್ಕೆ ಹೇಳ್ತಾ ಇದ್ದೀನಿ, ಇರೋ ಕಾರ್ಡನ್ನು ಉಳಿಸ್ಕೊಳ್ಳಿ. ಇರೋ ಕಾರ್ಡನ್ನು ಒಂದು ಇದರಿಂದ ಒಂದು ಒಳ್ಳೆ ಓಡಾಡಿ, ಸ್ವಲ್ಪ ಒಂದು 2 ದಿವಸ ಓಡಾಡಿ ಸಾಕು. ಏನಪ್ಪ ಅಂತಂದರೆ ಬೆಂಗಳೂರು ಒನ್, ಗ್ರಾಮ ಒನ್, ಕರ್ನಾಟಕ ಒನ್, ಇಷ್ಟರಲ್ಲೇ ಹೆಸರು ಕ್ಯಾನ್ಸಲ್ ಮಾಡೋಕ್ಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ಹೆಸರನ್ನೇ ಕ್ಯಾನ್ಸಲ್ ಮಾಡಿಬಿಡಿ. ಯಾರ್ದಿದೆ ಅವ್ರದ್ದು IT ರಿಟರ್ನರ್ಸ್ ಯಾರಿದ್ದಾರೆ ಅವ್ರದ್ದು ಹೆಸರು ತೆಗೆದ್ಬಿಡಿ. ನೀವು 2000 ಮುಖ ಒಂದು 170 ರೂಪಾಯಿ ಮುಖ ನೋಡೋಕೆ ಹೋದರೆ ನಿಜ ಕಾರ್ಡ್ ಕಳ್ಕೊಂಡು ಬಿಡ್ತೀರಾ. 2000 ಏನು ಹೆಡ್ ಆಫ್ the ಫ್ಯಾಮ್ಲಿಗೆ ಹೆಂಗೂ ಬಂದೇ ಬರುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ ಅಂತಂದರೆ ವೆಯ್ಟ್ ಮಾಡಿ, ಇದು ಫಸ್ಟು ಕಾರ್ಡನ್ನ ಕ್ಯಾನ್ಸಲ್ ಮಾಡಿಬಿಡಿ. ಅಂದರೆ ಕಾರ್ಡ್ ಕ್ಯಾನ್ಸಲ್ ಮಾಡಿಬಿಟ್ರಿ ಮತ್ತೆ ಆಮೇಲೆ ಹೆಸರು ಡಿಲೀಟ್ ಮಾಡಿಬಿಡಿ, ಅಷ್ಟೇ ಸಾಕು. ಎಟ್ಲೀಸ್ಟ್ ನೀವು ಹೆಸರು ಡಿಲೀಟ್ ಮಾಡಿ ನಿಮ್ಮ ಹತ್ರ ಅಕ್ನಾಲೇಜ್ಮೆಂಟ್ ಇತ್ತಂದರೆ ನೀವು ಬಚಾವು ಹೇಳಬೇಕು ಅಂದರೆ. ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ನೋಡಿ ನಿಮಗೆಲ್ಲ. ಒಂದು 200% ಇದು ನಿಜ ಸತ್ಯ ಅಂತಲೇ ಹೇಳ್ಬೋದು, ಓಕೆನಾ? ಮತ್ತು ಯಾರ್ಯಾರು IT return ಆಮೇಲೆ GST pay ಮಾಡ್ತಾಯಿಲ್ಲ, ಅವ್ರಿಗೂ ತುಂಬ ಜನಕ್ಕೆ GST pay ಅಂತ ಬರ್ತಾಯಿದೆ ನೋಡಿ. ಅದು ಒಂದು ಸಾರಿ ನೀವು ಹೋಗಿ ಚೆಕ್ ಮಾಡಿಸಿ. ಇಲ್ಲ ಗೋವಿಂದರಾಜ್ ನಗರಕ್ಕೆ ಹೋಗಿ ನೀವೇನು ಮಾಡಿ ಅಂತಂದರೆ, ನಾವು IT ರಿಟರ್ನರ್ಸ್ ಅಲ್ಲ, ಇದು ಕ್ಯಾನ್ಸಲ್ ಮಾಡಿಕೊಡಿ ಅಂತ ಹೇಳಿ, ಅವರು ಕ್ಯಾನ್ಸಲ್ ಮಾಡಿಕೊಡ್ತಾರೆ ನಿಮಗೆ. ಪಾಪ ತುಂಬ ಜನ ಬಡವರು, ಅವ್ರು IT ರಿಟರ್ನೇ ಮಾಡಲ್ಲ, ಏನೂ ಮಾಡಲ್ಲ, ಬಟ್ ಅವ್ರಿಗೆ IT returners ಅಂತ ಬರ್ತಾ ಇದೆ. ಸೊ ಇದಕ್ಕೆ ನಿಮಗೆ ಕಾರ್ಡ್ಗೇನು ತೊಂದರೆ ಆಗಲ್ಲ, ಬಟ್ ಒಂದು IT ರಿಟರ್ನರ್ಸ್ ಅಂತ ಬರ್ತಾ ಇದೆಯಲ್ಲ, ಸೊ ಅದಕ್ಕೊಂದು ಕ್ಯಾನ್ಸಲ್ ಮಾಡಿಬಿಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇಷ್ಟು ನಿಮ್ಮದು ಮಾಹಿತಿ. ನನ್ನ ಕೆಲಸ ನಾನು ಮಾಡಿದ್ದೀನಿ. ಆಮೇಲೆ ನೀವು ಮಾಡ್ತಿರೋ ಬಿಡ್ತಿರೋ ಇದು ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ಯಾರು ಕೇರ್ಲೆಸ್ ಮಾಡಿದರೆ ಅವರು BPL card ಕಳ್ಕೊತೀರಾ. ಯಾರು ಅಲರ್ಟ್ ಆಗಿ, ಯಾರು ನೀವು ಒಂದೆರಡು ದಿವಸ ನಮಗೆ ಸ್ವಲ್ಪ ಕಷ್ಟ ಆದರೆ ಆಯಿತು, ನಾವು ಓಡಾಡಿ ಹೆಸರು ಡಿಲೀಟ್ ಮಾಡ್ಸೋಣ, ನಮಗೆ ಹಾಸ್ಪಿಟಲ್ಗೆ ಯೂಸ್ ಆಗುತ್ತೆ, ಕಾರ್ಡು ಉಳ್ಸೋಣ ನಮ್ಮ ಕಾರ್ಡು ಅಂತ ಯಾರು ಅಂತೀರಾ, ಅವರಿಗೆ ಒಂದು ಒಳ್ಳೆ ಸುದ್ದಿ, ಒಳ್ಳೆ ಇದು ಅಂತ ಹೇಳ್ಬೋದು. ಸೊ ಹಾಗಾಗಿ ಪ್ಲೀಸ್ ಯಾರು ಕಾರ್ಡನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ನಾನು ಏನಪ್ಪ ಅಂತಂದರೆ, ಕಾರ್ಡ್ ಎಲ್ರಿಗೂ ಒಂದು ಬಡವ್ರಿಗೆ ಯೂಸ್ ಆಗಲಿ. ಇವಾಗ ಏನಪ್ಪ ಅಂತಂದರೆ, ಅವರು ಬಡವರಿಂದನೇ ಬಂದಿರ್ತಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರುತ್ತೆ ಅವ್ರದ್ದು, ಬಡವರಿಂದನೇ ಬಂದಿರ್ತಾರೆ. ಇವಾಗ ಬಂದು ಸ್ವಲ್ಪ ಮುಂದೆ ಬಂದು ಮಕ್ಕಳು ಚೆನ್ನಾಗಿ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಮಕ್ಕಳು ದುಡಿದು ಅವ್ರವ್ರು ಏನಿರ್ತಾರೆ ಅಂತಂದರೆ, ಅವ್ರೇನು ತಂದೆ ತಾಯಿಗೆಲ್ಲ ಕೊಡಲ್ಲ. ಅವು ಸ್ವಲ್ಪ ಜನ ಕೆಟಗಿರಿದು ಹಿಂಗೂ ಇರುತ್ತೆ. ಸೊ ಅವರು ತಂದೆ ತಾಯಿಗೇನು ಕೊಡಲ್ಲ, ಬಟ್ ಅವರು ಸಪ್ರೇಟ್ ಆಗಿರ್ತಾರೆ, ಓಕೆನಾ? ಮಕ್ಕಳೆಲ್ಲ ಸಪ್ರೇಟ್ ಆಗಿರ್ತಾರೆ. ಬಟ್ ಇವಾಗ ಇವ್ರ ಕಾರ್ಡಲ್ಲಿ ಇವ್ರೇನು ಅಂದ್ಕೊಂಡಿರ್ತಾರೆ, ತಂದೆ ತಾಯಿ ಅಯ್ಯೋ ಮಗ ತಾನೇ ಇರಲಿ ಬಿಡು ಅಂತ ಅಂದಿರ್ತಾರೆ. ಸೊ ಅಂಥವ್ರಿಗೂ ಇದು ಒಂದು ರೆಡ್ ಅಲರ್ಟ್ ಅಂತಲೇ ಹೇಳ್ಬೋದು. ಸೊ ಇವರೇನು ಇವ್ರ ತಂದೆ ತಾಯಿಗೇನು ಕೊಡಲ್ಲ, ಬಟ್ ಇವರು ತಂದೆ ತಾಯಿ ಏನೋ ಇಟ್ಕೊಂಡಿರ್ತಾರೆ ಕಾರ್ಡಲ್ಲಿ. ಸೊ ಅಂಥವ್ರಿಗೂ ಒಂದು ರೆಡ್ ಅಲರ್ಟು. ಫಸ್ಟು ಹೋಗಿ ಕಾರ್ಡನ್ನ ಡಿಲೀಟ್ ಮಾಡಿಬಿಡಿ. ಹೆಸರು ಯಾರ್ಯಾರು IT ರಿಟರ್ನರ್ಸ್ ಇದ್ದಾರೋ ಅವರು ಡಿಲೀಟ್ ಮಾಡಿಬಿಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಇದಕ್ಕೆ ನಿಮಗೆ ಏನು ಬೇಡ, ಜಸ್ಟ್ ರೇಷನ್ ಕಾರ್ಡು ಯಾರ ಹೆಸರು ಡಿಲೀಟ್ ಮಾಡ್ತೀರೋ ಅವರು ಮಾತ್ರ ಥಂಬ್ ಕೊಡಬಾರ್ದು. ಯಾರು ಇದ್ದೀರಾ ಆ ಕಾರ್ಡಲ್ಲಿ, ಯಾರು ಇರ್ತೀರಾ ಅವರು ಥಂಬ್ ಕೊಟ್ಟು ಹೆಸರನ್ನು ಡಿಲೀಟ್ ಮಾಡಿಬಿಡಿ ಅಂತ ರಿಕ್ವೆಸ್ಟೇ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮಾತ್ರ ಮರಿಬೇಡಿ. ಪ್ಲೀಸ್, ಹಂಬಲ್ ರಿಕ್ವೆಸ್ಟು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ.